ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಮಾಡುವಂಥ ಒಂದು ಚಟ್ನಿ ತೋರಿಸ್ತೀನಿ. ಭಾಳ ಅಂದ್ರೆ ಬಹಳ ಚೆನ್ನಾಗಿರ್ತತಿ, ಟೇಸ್ಟ್ ಇರ್ತತಿ. ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ. ಇದು ಯಾವ ಚಟ್ನಿ ಅಂದ್ರೆ ಚೌಳಿಕಾಯಿ ಚಟ್ನಿ. ಎರಡು ಹಸಿ ಮೆಣಸಿನ್ಕಾಯಿ ಮೇಲೆಲ್ಲ ಬ್ಲ್ಯಾಕ್ ಸ್ಪಾಟ್ ಬರೋವರೆಗೆ ಚಲೋತ್ನಂಗೆ ಫ್ರೈ ಮಾಡ್ಕೊಳೋಣ ಎಣ್ಣೆ ಹಾಕಿ. ಖಾರ ಜಾಸ್ತಿ ತಿಂತೇನಂದ್ರೆ ಜಾಸ್ತಿ ಮೆಣಸಿನ್ಕಾಯಿ ತೊಗೋಬೋದು ನೀವು. ನೋಡಿರಿ, ಈ ಥರ ಎರಡು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ಇದನ್ನು ಒಂದು ಪ್ಲೇಟ್ನಾಗ ಇಟ್ಕೊಳೋಣ. ಈಗ ಫ್ರೆಶ್ ಚೌಳಿಕಾಯಿ ಫ್ರೆಶ್ ಆಗಿರಬೇಕು, ಎಳೀವಿರ್ಬೇಕು ಚೌಳಿಕಾಯಿ. ತೊಳೆದು ಮುರಿದು ಇಲ್ಲಿ ಇಟ್ಕೊಂಡೇನಿ, ಹಾಕ್ತಾನೆ. ನೋಡಿರಿ, ಚೌಳಿಕಾಯಿ ಎಳಿ ಚೌಳಿಕಾಯಿ ಇರಬೇಕು. ಇವನ್ನು ಕೂಡ ಅದೇ ಥರ ಹುರಿಬೇಕು. ಹಸಿ ಸ್ಮೆಲ್ ಹೋಗ್ಬೇಕು, ಚಲೋ ಹೊತ್ನಂಗೆ ಬ್ಲ್ಯಾಕ್ ಸ್ಪಾಟ್ ಬರ್ಬೇಕು ಮೇಲೆ. ಚಲೋ ಹೊತ್ನಂಗೆ ಹುರಿದ್ರೆ ಮಾತ್ರ ಚಟ್ನಿ ಟೇಸ್ಟಾಗಿ ಬರ್ತೈತಿ. ಬಿಸಿ ನೋಡಿರಿ, ಈ ಥರ ಹುರಿಬೇಕು. ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಒಳ್ಳೆ ಕಾಂಬಿನೇಷನ್ ರೀ. ಯಾವ ಪಲ್ಯ ಬೇಡ, ಎಂಥದ್ದು ಬೇಡ ನೋಡಿರಿ, ಅಷ್ಟು ರುಚಿಯಾಗಿ ಬರ್ತೈತಿ. ಮೆಣಸಿನ್ಕಾಯಿ ಫ್ರೈ ಮಾಡಿದ್ದಾತು, ಚೌಳಿಕಾಯಿ ಫ್ರೈ ಮಾಡಿದ್ದಾತು, ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಏನು ಅಂದರೆ, ಇದನ್ನು ಕಲ್ಲಾಗ ಕುಟ್ಟಬೇಕು. ಮಿಕ್ಸಿ ಒಳಗೆ ಮಾಡಿದ್ರೆ ಟೇಸ್ಟ್ ಬರಲ್ಲ. ಕಲ್ಲೊಳಗೆ ಕುಟ್ಟಿದಂಥ ಚಟ್ನಿದು ನೋಡಿರಿ, ಕಲ್ಲಾಗ ಕುಟ್ಟಬೇಕಿದನ್ನ. ಎರಡು ಮೆಣಸಿನ್ಕಾಯಿ ಹಾಕಿ ಮೊದಲು ಜಜ್ತೀನಿ. ಯಾವುದೇ ಚಟ್ನಿ ಕಲ್ಲಾಗ ಮಾಡಿರಿ ಎಷ್ಟು ಟೇಸ್ಟ್ ಆಗ್ತತಿ. ಎರಡು ಮೆಣಸಿನ್ಕಾಯಿ ಕುಟ್ಟೇನಿ. ಜೀರಿಗೆ ಹಾಕನೀಗ ನಾಲ್ಕು ಕಾಳು ಜೀರಿಗೆ, ಅದನ್ನು ಸಣ್ಣ ಕುಟ್ಟನು. ಒಂದು ಸಲ ಟ್ರೈ ಮಾಡಿ ತಿನ್ನಿರಿ, ಪದೇ ಪದೇ ಮಾಡ್ಕೋತೀರಿ. ಬಿಸಿ ಬಿಸಿ ಜೋಳದ ರೊಟ್ಟ್ಯಾಗ ಸೂಪರಾಗಿರ್ತತಿ. ಈಗ ಚೌಳಿಕಾಯಿ ಹಾಕೋಣ. ಬಿಸಿ ಇದ್ದಾಗ ಜಜ್ಜಿ ಬಿಡೋಣ, ಆರಿಂದ ಸರಿಯಾಗಲ್ಲ. ಬಿಸಿ ಇದ್ದಾಗ ಲಘು ಸಣ್ಣ ಆಗ್ತತಿ. ಇದನ್ನು ಜಜ್ಜೋಣ. ನೋಡ್ರಿ, ಒಂದು ಸ್ವಲ್ಪ ಸಣ್ಣಾಗ ಮಂದ, ಅತಿ ನೈಸ್ ಬೇಡ, ಅಬ್ಡ ಜಬಡ ಅಂತೀವಲ್ಲ ಹಂಗಿರಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಎರಡೇ ಪೀಸ್ ಬೆಳ್ಳುಳ್ಳಿ ಜಜ್ಜನು.
ಆ ನಂತರ ನೋಡಿರಿ, ಒಂದೇ ಒಂದು ಈರುಳ್ಳಿ, ಸಣ್ಣಕ್ಕೆ ಹೆಚ್ಚಿದ ಈರುಳ್ಳಿನ ಇದ್ರಾಗ ಹಾಕಿ ಅಬಡ ಜಬಡ ಜಜ್ಜೋಣ. ಒಂದೀಟ ಕೊತ್ತಂಬರಿ ಹಾಕೋಣ. ಇದನ್ನು ತರಿ ತರಿಯಾಗಿ ಜಜ್ಜೋಣ. ಆತು ನೋಡ್ರಿ, ಜಜ್ಜೋದು ಒಂದು ಪ್ಲೇಟಿಗೆ ತೆಗೆದುಬಿಡೋಣ. ಇದನ್ನಿಷ್ಟು ಪ್ಲೇಟಿಗೆ ತಕ್ಕೊಂಡು ಸ್ವಲ್ಪ ಒಣ ಕೊಬ್ಬರಿ ತುರಿ ಹಾಕೋಣ ಇದ್ರಾಗ. ಒಣ ಕೊಬ್ಬರಿ ತುರಿ ಸಣ್ಣಂದು ಮುಳ್ಳ್ಯಾಗ ತೆರೆದಂಥದ್ದು ಇದು, ದೊಡ್ಡ ದೊಡ್ಡ ಎಸಳಿಲ್ಲ, ಸಣ್ಣ ಕೈತಿ ತುರಿದಿದ್ದು ಕೊಬ್ಬರಿ ಹಾಕಿ ಕಲಿಸ್ಬಿಡೋಣ. ಏನು ರುಚಿ ಅಂತೀರಿ, ಒಂದು ಸಲ ಟ್ರೈ ಮಾಡಿರಿ, ನೀವೇ ಹೇಳ್ತೀರಿ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ಅಂಥೇಳಿ. ಒಂದು ರೊಟ್ಟಿ ಜಾಸ್ತಿ ತಿಂತೀರಿ ನೋಡಿರಿ ಈ ಥರ ಚಟ್ನಿ ಇದ್ರೆ. ನಾನಾ ಥರ ಚಟ್ನಿಗಳದಾವ್ರಿ, ಆದ್ರೆ ಇದು ಹಳೇ ರೆಸಿಪಿ ರೀ ಇದು. ಈಗೀಗ ಯಾರೂ ಮಾಡಂಗಿಲ್ಲ. ನಮ್ಮ ಅಜ್ಜಿ ಕಾಲದಾಗ ಮಾಡುವಂತಹ ರೆಸಿಪಿ ಮರ್ತು ಹೋಗ್ತಾವೆ ಎಲ್ಲವೂ. ಒಂದೊಂದಾಗಿ ನನಗೆ ಗೊತ್ತಿದ್ದುದು ನಾ ಹಾಕ್ತಾ ಬರ್ತೀನಿ. ಬಡ ಬಡ ಇಂಥದ್ದೊಂದು ತರಿ ತರಿಯಾಗಿ ಚಟ್ನಿ ಕುಡ್ ಕಲ್ಲಾಗ ಕುಟ್ಕೊಂಡು ರೊಟ್ಟಿ ಮಾಡ್ಕೊಂಡು ನಾಲ್ಕು ರೊಟ್ಟಿ ತಿಂತಿದ್ರು ರೀ ಅವರು, ಗಟ್ಟಿಯಾಗೇ ಇರ್ತಿದ್ರು. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ ಸಾಕು. ಬಿಸಿವು ರೊಟ್ಟಿ ತಿಂದರೆ ಒಂದು ರೊಟ್ಟಿ ಜಾಸ್ತಿ ಹೊಕ್ಕೈತೆ ನೋಡಿರಿ. ನೋಡಿರಿ, ಸೂಪರಾಗಿ ಬಂದೈತಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ನಮಸ್ಕಾರ.